ಈ ನಾಡಿನ ಜನತೆಗೂ ಭೋಗಿ ಹಬ್ಬದ, ಸಂಕ್ರಾಂತಿ ಹಬ್ಬದ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ವಿಷಯವೇನಂತಂತಂದರೆ, ಪ್ರತಿಯೊಬ್ಬ ವಾಲ್ಮೀಕಿ ಸಮಾಜದ ಬಂಧುಗಳಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ತಿಳಿದುಕೊಳ್ಳುವುದೇನೆಂದರೆ, ನಾವು 2026ರಂದು ಜನವರಿ ಪ್ರಥಮ ವರ್ಷ ಪ್ರಥಮ ಹಬ್ಬ ಮಾಡ್ತಾ ಇದ್ದೀವಿ. ಈ ಹಬ್ಬದ ನಿಮಿತ್ತವಾಗಿ ತಮಗೆ ತಿಳಿಸುವುದೇನೆಂದರೆ, ನಮ್ಮ ಮಕ್ಕಳನ್ನು ಶೈಕ್ಷಣಿಕವಾಗಿ ಬೆಳೆಸುವಂಥ ಗುರಿ ನಾವು ಮಾಡಬೇಕು. ಹಾಗೂ ನಾವೆಲ್ಲರೂ ಸಂಘ ಸಂಸ್ಥೆಗಳಿರ್ಬೋದು, ಪ್ರತಿನಿಧಿಗಳಿರ್ಬೋದು, ಪ್ರತಿಯೊಬ್ಬ ಸರ್ಕಾರಿ ನೌಕರರು ಇರ್ಬೋದು, ನ್ಯಾಯವಾದಿಗಳಿರ್ಬೋದು, ನಿವೃತ್ತಿ ನೌಕರರು ಇರ್ಬೋದು, ಬುದ್ಧಿಜೀವಿಗಳಿರ್ಬೋದು, ನಾವೆಲ್ಲರ ಒಂದಾಗಿ ಈ ಸಮಾಜವನ್ನು ಬೆಳೆಸುವಂಥವರಾಗಬೇಕು ಹೊರತು ನಾವು ಪ್ರತಿಯೊಬ್ಬರೂ ರಾಜಕೀಯ ಮತ್ತು ನಮ್ಮ ಸ್ವಾರ್ಥವನ್ನು ನೋಡಿಕೊಂಡಾಗ ಸಮಾಜದ ಶಿಕ್ಷಣದಲ್ಲಿ ಕೊರತೆ ಇದೆ, ಒಗ್ಗಟ್ಟಿನಲ್ಲಿ ನೀವು ಕೊರತೆ ಇದೆ. ದಯವಿಟ್ಟು ನೀವೆಲ್ಲರೂ ಈ ನಾಡಿನ ಜನತೆ, ವಾಲ್ಮೀಕಿ ಬಂಧುಗಳು, ನಾವು ಆ ಪಾರ್ಟಿ ಈ ಪಾರ್ಟಿ ರಾಜಕೀಯ ಅಂತ ವೋಟ್ ಹಾಕುವ ಸಮಯದಲ್ಲಿ ಮಾತ್ರ ನಾವು ರಾಜಕೀಯವಾಗಿ ಇರಬೇಕು ಹೊರತು ವೋಟ್ ಹಾಕಿದ ಆದಮೇಲೆ ವಿತಿನ್ 4 ವರ್ಷದಲ್ಲಿ ನಾವೆಲ್ಲರೂ ಒಂದಾಗಿ ರಾಜ್ಯವನ್ನು ಸುಮಾರು 50ರಿಂದ 60 ಲಕ್ಷ ಜನಸಂಖ್ಯೆ ಹೊಂದಿರುವ ಈ ಸಮಾಜದವರು ನಾಡಿಗೆ, ಇವತ್ತು ದೇಶಕ್ಕೆ, ಈ ಪ್ರಪಂಚದಲ್ಲೇ ನಾವೊಂದು ಹೆಸರಾದಂಥ ನಾಯಕ ಸಮಾಜವನ್ನು ನಾವೆಲ್ಲರ ಕಲಿತು ಎಲ್ಲರೂ ಎಲ್ಲೋ ನಾವು ಎಡವುತ್ತಾ ಇದ್ದೀವಿ. ಒಬ್ಬರಿಗೊಬ್ಬರು ಅಸೂಯತನದಿಂದ ಬೆಳೀತಾ ಇಲ್ಲ. ನೋಡೋಕೇನು ಎಲ್ಲ MLAಗಳು ಮಿನಿಸ್ಟ್ರುಗಳು ಅದಾರ ಅಂತ ಜನಗಳಿಗೆ ಭಾವನೆ ಇದೆ. ದಯವಿಟ್ಟು ಈಗಲಾದರೂ ತಿಳ್ಕೊಂಡು ನಮ್ಮ ಗುರುಗಳಿಗಾದಂಥ ಜಗದ್ಗುರುಗಳಾದಂಥ ಪ್ರಸನ್ನಾನಂದ ಗುರುಗಳಿಗೆ ನಾನು ಮನವಿ ಮಾಡಿಕೊಡೋದಿಷ್ಟೇ, ತಾವು ದಯವಿಟ್ಟು ಕಲ್ಯಾಣ ಕರ್ನಾಟಕ ಭಾಗದ ಜನಸಂಖ್ಯೆ ಬಹುಸಂಖ್ಯಾತರು ಇದ್ದೀವಿ. ಒಂದು ಸುಳ್ಳು ಜಾತಿ ವಿಷಯದಲ್ಲಿ ಒಂದು 17 ಎಕರೆ ಭೂಮಿಯಲ್ಲಿ ಈ ಜಾತ್ರೆ ಆದ ತಕ್ಷಣವೇ ನಮಗೆ ಏನಾದರೂ ಅನುದಾನವನ್ನು ಬಿಡುಗಡೆ ಮಾಡಿ KAS IAS coaching centre ಈ ವರ್ಷ ಪ್ರಾರಂಭ ಮಾಡಲೇಬೇಕನ್ನೋದು ನನ್ನ ಒತ್ತಾಯ, ನಮ್ಮ ಒತ್ತಾಯ. ಅಖಿಲಾಂಡ ಮಹರ್ಷಿ ವಾಲ್ಮೀಕಿ ಸಂಘ ವಿಭಾಗದ ವತಿಯಿಂದ, ಜಿಲ್ಲಾ ವತಿಯಿಂದ, ಈ ಜಿಲ್ಲೆಯ ವತಿಯಿಂದ ಸಮಸ್ತ ಇವತ್ತು ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥವರಿಗೆ ಎಷ್ಟು ಕಷ್ಟ ಇದೆ ಅನ್ನೋದು ಶಿಕ್ಷಣದ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ನೀವು ಏನಾದರೂ ಈ ಜಾತ್ರೆ ಮುಗಿದ ತಕ್ಷಣನೇ ನಮಗೆ 17 ಎಕರೆ ಭೂಮಿಯಲ್ಲಿ ಸುಂದರವಾದ ಕಾಂಪೌಂಡ್ ಕಟ್ಟಿ ಒಂದು ವಿಶಾಲವಾದ ವಾತಾವರಣಕ್ಕೆ ಸಸಿ ಗಿಡಗಳನ್ನು ಹಾಕಿ ಒಂದು ಏನಾದರೂ ಒಂದು ನಾವು ಹೋಗಿ ಈ ವಿಭಾಗದ ಮಟ್ಟದಲ್ಲಿರ್ತಕ್ಕಂಥ ಜನಸಂಖ್ಯೆ ಹೊಂದಿರುವಂಥವರು ಎಲ್ಲರೂ ಸೇರಿ ನಮ್ಮ ಸಮಾಜವನ್ನು ಸಂಘಟನೆ ಮಾಡಲಿಕ್ಕಾಗಲಿ, ಶಿಕ್ಷಣ ಬೆಳೆಸಲಿಕ್ಕಾಗಲಿ, ಇವೆಲ್ಲವನ್ನು ಮುಂಜಾಗ್ರತವಾಗಿ ನಾವು ಅಲ್ಲಿ ಹೋದಾಗ ಮಾಡಿದಾಗ ಒಬ್ರಿಗೊಬ್ರು ವೈಮನಸ್ಸಿದ್ರು ಕೂಡ ನಮ್ದೇ ಆದಂತ ಒಂದು ಗುರುಕುಲ ಇದ್ದರೆ ಒಂದು ದೇವರ ನೋಡಿದಂಗೆ ಆಗ್ಬೇಕು ಹೊರತುವಿನ ನಾವು ಇದೇ ರೀತಿ ಕಚ್ಚಾಡ್ಕಂತಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಬಹಳ ತ್ರಾಸಾಗ್ತದೆ. ಹಾಗೆಯೇ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಅನುದಾನವನ್ನು ಕೂಡ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ, ಸರಿಯಾಗಿ ಕೇಳ್ತಾ ಇಲ್ಲ. ಸುಮಾರು 25,000 ಕೋಟಿಗಳನ್ನು ನಾವು ಸರ್ಕಾರದವರು ನೀಡಿದ್ರು ಕೂಡ 25,000 ಕೋಟಿಗಳು ನಮ್ಮ ಅನುದಾನವನ್ನು ಅವರು ಯಾವುದಕ್ಕೂ ಸರ್ಕಾರ ಬಳಸಿಕೊಂಡಿದೆ. ನಮ್ಗೆ ಯಾವುದೇ ಸ್ಕೀಮ್ಗಳು ಸರಿಯಾಗಿ ಬರ್ತಾ ಇಲ್ಲ, ಸರ್ಕಾರ ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ, ನಾವು ಸರಿಯಾದ ರೀತಿ ನಾವು ಹೋರಾಟನೂ ಮಾಡ್ತಾ ಇಲ್ಲ, ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇಲ್ಲ, ಸ್ಕಾಲರ್ಶಿಪ್ನು ಸರಿಯಾಗಿ ಬರ್ತಾ ಇಲ್ಲ, ಪ್ರೈಸ್ ಮನಿನೂ ಸರಿಯಾಗಿ ಬರ್ತಾ ಇಲ್ಲ, ವಿದೇಶದಲ್ಲಿ ಓದುವ ವ್ಯಾಸಂಗ ಮಾಡ್ತಿರ್ತಕ್ಕಂಥ ವೇತನವನ್ನು ಸರಿಯಾಗಿ ಬರ್ತಾ ಇಲ್ಲ. ಹಿಂಗಾದ್ರೆ ನಾವು ಹೆಂಗೆ ಮುಂದಾಗ್ತಾ ಇದೀವಿ? ದಯವಿಟ್ಟು ಯಾರಾದ್ರೂ ನೀವು MLAಗಳು ಬಹಳಷ್ಟು 3-3 ಸಾವಿರ 2-2 ಸಾವಿರ MLAಗಳು ಆಗಿದಾರ, ಯಾಕೆ ನಿಮ್ಮ ತಂದೆ ತಾಯಿ ಹೆಸರ ಮೇಲೆ ಶಿಕ್ಷಣ ಕಟ್ಟಲಿಕ್ಕೆ ಏನಾಗಿದೆ? ಆಯ್ತು, ಬೇರೆ ವಿಭಾಗದಲ್ಲಿ ಇದ್ದರೆ ಆಯ್ತಪ್ಪ, ನಮ್ಮ ವಿಭಾಗದಲ್ಲಿ ನೀವು ಸಾಕಷ್ಟು ಜನ ಇದ್ದೀರಾ, ಆಮೇಲೆ ಸರ್ಕಾರ ನೌಕರು ಉನ್ನತವಾಗಿ ಪದವಿ ಇದ್ದೀರಾ, ಎಲ್ಲರನ್ನೂ ಸೇರಿಕೊಂಡು ಒಂದು ಶಿಕ್ಷಣ ಸಂಸ್ಥೆಗಳು ತೆರಲಿಕ್ಕೆ ನಿಮ್ಗೆ ಏನಾಗಿದೆ? ಅಥವಾ ನಮ್ಮಂತವರು ಸಂಘಟನೆ ಮಾಡೋರಿಗೆ ನೀವು ಧೈರ್ಯ ಕೊಡಿ. ನೀವು ಎಲ್ಲ ವರ್ಗದಿಂದ ಗೆದ್ದವರು ನಿಮ್ಮ ಕೈಲಿ ಆಗಲ್ಲ. ನಮ್ಮಂತವ್ರು ನಿಷ್ಠಾವಂತ ವ್ಯಕ್ತಿಗಳನ್ನ ಗುರುತಿಸಿ, ನಾನೊಬ್ಬನಲ್ಲ, ಗುರುತಿಸಿ ನಮಗ ತನು ಮನಲಿಂದ ನೀಡಿ ಬೆಳೆಸಿದಾಗ ನಿಮ್ಮ ಅನುದಾನವನ್ನು ನಾವು ದುರ್ಬಳಕೆ ಮಾಡಲ್ಲ. ನಾವು ಸರ್ಕಾರ ನೌಕರರು ಅಬಕಾರಿ ಇಲಾಖೆಯಲ್ಲಿ ಬಿಟ್ಟು ಬಂದೇವು ಅಂತಂದ್ರೆ ನನ್ನ ಇಲಾಖೆಯಲ್ಲೇ ನಾನು ಬೆಳೆಸ್ಕೋಬಹುದಿತ್ತು, ಮಾಡ್ಕೋಬಹುದಿತ್ತು. ಅನ್ಯಾಯವಾಗಿ ನನ್ನನ್ನು ಅಪಪ್ರಚಾರ ಮಾಡೋದನ್ನು ಬಿಟ್ಟು ಒಳ್ಳೆ ವ್ಯಕ್ತಿ ಹೋರಾಟ ಮಾಡ್ತಾನಂತ ನೋಡ್ರಿ ಹೊರತುವಿನ ನನ್ನ ಮಾತಾಡೋ ಲ್ಯಾಂಗ್ವೇಜ್ ನೋಡ್ಬಾಡ್ರಿ, ಭಾಷಣ ನೋಡ್ಬಾಡ್ರಿ. ವೆಂಕಟೇಶನವನ ಗುರಿ ಏನಿದೆ, ಈ ಗುರಿನ ನೋಡಿ ಕಸಿ ಸಾಕಾರ ಮಾಡಿ. ನಾನು ಮಾತ್ರ ರಾಯಚೂರು ಜಿಲ್ಲೆಯಲ್ಲಿರ್ಬೋದು, ಬೇರೆ ಜಿಲ್ಲೆ ಇರ್ಬೋದು, ನನ್ನ ಸಂಘಕ್ಕೆ ತಾವುಗಳು ಮೆಂಬರ್ಶಿಪ್ ಆದ್ರೆ ಮಾತ್ರ ಆ ಗ್ರಾಮಕ್ಕೆ ಬಂದು ಅನ್ಯಾಯ ಆದಾಗ ಬರ್ತೇನೆ. ಯಾಕಂದ್ರೆ ನೀವು ಸುಮ್ಮನೆ ವಾಲ್ಮೀಕಿ ಅಧ್ಯಕ್ಷ ಆಗಿದ್ದೇನೆ, ಅಲ್ಲಿಗೆ ಬರ್ರಿ ಇಲ್ಲಿಗೆ ಬರ್ರಿ ಅಂದ್ರೆ ನಾನು ಬರಲ್ಲ ಇನ್ನು ಮುಂದೆ. ಕಡ್ಡಾಯವಾಗಿ ಹೇಳಲಿಕ್ಕೆ ಬಯಸ್ತೀನಿ ಹಬ್ಬದ ನಿಮಿತ್ತವಾಗಿ ನಿಮಗೆ, ನೀವು ನಿಮ್ಮ ಗ್ರಾಮಗಳಲ್ಲಿ ಸುಮಾರು ಒಂದು 100 ಜನ 50 ಜನ ನಮ್ಮ ಸಂಘಕ್ಕೆ ನೋಂದಣಿ ಸಿಲ್ಕ್ 100 ರೂಪಾಯಿಯನ್ನು ನೀಡಿ ನೀವು ಜಮಾ ಮಾಡಿ ಕೊಟ್ಟಾಗ ನಿಮಗೆ ಸ್ಲಿಪ್ಪಿ ಕೊಡ್ತೇವೆ. ಆ ರೀತಿ ನೀವೇನಾದ್ರೂ ತನು ಮನದಿಂದ ಸಹಾಯ ಮಾಡಿದ್ರೆ ಮಾತ್ರ ನಿಮ್ಮ ಗ್ರಾಮಕ್ಕೆ ಬಂದು ಹೋರಾಟ ಮಾಡುತ್ತೇವೆ. ಸುಮ್ಮನೆ ನಂದು ಅದೊಂದು ಕೆಲಸ ಇದೆ, ಇದೊಂದು ಕೆಲಸ ಇದೆ, ಅಲ್ಲಿ ಜಗಳ ಆಡಿದೀವಿ, ಇಲ್ಲಿ ಜಗಳ ಆಡಿದೀವಿ, ನೀವು ಬರ್ಬೇಕಣ ಅಂತಂದ್ರೆ ಇನ್ನು ಮುಂದೆ ನಾವು ಬರಲ್ಲ. ತಾವುಗಳು ಸದಸ್ಯತ್ವ ಆದ್ರೆ ನಾವು ಬರ್ತೀವಿ. ನಿಮ್ಮ ಊರ್ನಾಗೆ ನಾವು ಅಣ್ಣ, ನಾವು ಒಂದು 50 ಜನ 100 ಜನ ಮೆಂಬರ್ಶಿಪ್ ಮಾಡಿದ್ವಿ, ನಮ್ಮೂರಿಗೆ ಬಂದೋಗು, ಇಂಥ ಕೆಲಸಗಳಿದೆ ಅಂದ್ರೆ ಬರ್ತೇನೆ ಹೊರತು ಬೇಕಿದ್ದವನು ಬಂದ್ರು ನನಗೆ ಸ್ವಾಗತ. ಹೌದಪ್ಪ, ನಿಮಗೆ ಊರಿಗೆ ಬೇಕಿಲ್ದವನು ಬಂದ ಅನ್ಕೋ, ಮತ್ತೆ ಅವ್ರಿಗೆ ನೀವು ಬರ್ಲಾರ್ದಾಗ ಅವ್ರು ಬಂದಾಗ ಅವ್ರು ನಡ್ಕೊಳ್ಬೇಕಾಗ್ತದೆ. ನಾನು ಅವನ್ ಹಿಡ್ಕಂಡ ಇವನ್ ಹಿಡ್ಕಂಡ ಅನ್ನೋದು ಬೇಡ. ಯಾರು ಬರ್ತಾರಂದ್ರ ಅವರು ನಮ್ಮವರೇ ನನಗ, ನೀವು ಬರ್ಲಿಲ್ಲ ಅಂದ್ರೂ ನಮ್ಮವರೇ ಅಂತ ಹೇಳುತ್ತಾ, ದಯವಿಟ್ಟು ನಮ್ಮ ಸಂಘಕ್ಕೆ ಸದಸ್ಯತ್ವವನ್ನಾಗಿ ಸಂಘವನ್ನು ಬೆಳೆಸಿ, ಎಲ್ಲರೂ ತನುಮನದಿಂದ ನಮ್ಮ ಸಂಘಕ್ಕೆ ಸಹಾಯ ಮಾಡಿ ಯುವ ಪೀಳಿಗೆ ಸಲುವಾಗಿ ಹೋರಾಟ ಮಾಡುತ್ತೇವೆ. ನಾನು ಯಾವುದ ಪಕ್ಷದ ಮನುಷ್ಯ ಅಲ್ಲ, ಅರ್ಥ ಮಾಡಿಕೊಳ್ಳಿ. ನಾನು ಮಾಡುವಂತ ಗುರಿನ ನೀವು ಬೆನ್ತಟ್ಟಿ ಏನಾದ್ರೂ ತಪ್ಪಿದ್ರೆ ತಿಳಿಸಿ, ನಮ್ಮ ಸಂಘವನ್ನು ಬೆಳೆಸಿ ಅಂತ ಹೇಳುತ್ತಾ, ಪ್ರತಿಯೊಬ್ಬರ ನಾಡಿನ ಜನತೆಗೆ ನಮ್ಮ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಜೈ ವಾಲ್ಮೀಕಿ, ಜೈ ಭೀಮ್.